ಜೋ ಟೈಮ್ ಎಷ್ಟು ಇವಾಗ ಗೊತ್ತಾ? Four thirty.
Good morning, welcome back to my YouTube channel. ಇವತ್ತು ಸರೋಜ ಮ್ಯಾಮ್ ಜೊತೆ early morning four o'clock ಮೇಕಪ್ಪಿಗೆ ಹೋಗ್ತಾ ಇರೋದಿದ್ದು. ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಿ, ನಾವು ಅವ್ರ ಮನೆಯಲ್ಲೇ ಸ್ಟೇ ಆಗಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಮೇಕಪ್ ಇದೆ ಅಂತ. ಸೊ ಮ್ಯಾಮ್ ಮೇಕಪ್ ಮಾಡ್ಕೊತಾರೆ, ಆ್ಯಸ್ ಯೂಶ್ವಲ್ ನಾವು ಹೇರ್ ಸ್ಟೈಲ್ ಮಾಡ್ಕೊತೀವಿ. ಆ್ಯಂಡ್ ಇವತ್ತಿಂದೆಲ್ಲ ವ್ಲಾಗ್ ನಾನು ಅಪ್ಡೇಟ್ ಮಾಡ್ತೀನಿ. ವರ್ಕ್ ಮಾಡ್ತಿರೋ ವಿಡಿಯೋ ಮಾಡೋ ಪೇಷನ್ಸೇ ಇರಲಿಲ್ಲ, ಯಾಕಂದರೆ ನೈಟ್ ಮಲಗಿದ್ದು ಸ್ವಲ್ಪ ಬೇಗನೆ ಮಲಗಿದ್ದು ಅಂದ್ಕೊಳ್ಳಿ. ಆದರೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದಿದ್ದರಿಂದ ಸ್ವಲ್ಪ ಅದು ನಿದ್ದೆ ಮೂಡಲ್ಲೇ ಇದ್ವಿ. ಸೊ ಹಾಗಾಗಿ ಅದು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಮಾಮೂಲಿ ವೀಡಿಯೋನ ಹಾಕಿದ್ದೀನಿ ಇದರಲ್ಲಿ. ಆ್ಯಂಡ್ ವೀಡಿಯೋಸ್ ಎಲ್ಲ ಹೆಂಗೆ ಬಂದಿದೆ ಅಂತ ಹೇಳಿ, ಲೈಕ್ ಅಂದರೆ ನಮ್ಮ ವರ್ಕ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. Thank you.
ನೋಡಿಲ್ಲ ನೀನು ಮೂವಿದೆ ಡ್ಯಾನ್ಸ್.
ನನಗೆ ಇವ್ರದ್ದು ಲಿಪ್ಸ್ಟಿಕ್ ಹಾಕಿದ್ರೆ ಆಯಿತು ಶ್ವೇತಾ.
ಹಾಂ ಮ್ಯಾಮ್.
ನೀವು ಅವ್ರಿಗೆ ಹಾಕ್ಕೊಂಡು ನಾನು ಅವ್ರಿಗೆ ಸೀರೆ ಉಡಿಸ್ತೀನಿ, ಈ ಆ ಮಗುಗೆ ಮಾಡ್ಕೊಂಡು ಕಣ್ ಸೇಮ್.
ಹ್ಞೂ ಇದು ಹ್ಞೂ ಮ್ಯಾಮ್, ಅವ್ರಿಗೆ ಯಾವ ಥರ ಮ್ಯಾಮ್ ಹೇರ್ ಸ್ಟೈಲು?
ಮೇಲೆ ಟೆರೆಸ್ ಮೇಲೆ ಗಾರ್ಡನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫೋಟೋಶೂಟಿಗೆ. ಸೊ ನಾವು ಹಾಗಾಗಿ ಮೇಕಪ್ ಮಾಡಿ ನಿನ್ನೆನೂ ಇಲ್ಲೇ ಬಂದು ಶೂಟ್ ಮಾಡಿದ್ವಿ, ಇವತ್ತು ಇಲ್ಲೇ ಬಂದು ಶೂಟ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ.
ಇವತ್ತು ಮಾರ್ನಿಂಗ್ ಮೇಕಪ್ ಇತ್ತು ಅಂತ ಬಂದಿದ್ವಿ ಇಲ್ಲೇ. ಜಸ್ಟ್ ಲೈಕ್ ಇವಾಗೆಲ್ಲ ಮುಗ್ದಿದೆ ಮೇಕಪ್ ಎಲ್ಲ, ಫೋಟೋಶೂಟ್ ಮಾಡೋಣ ಅಂತ ಮೇಲೆ ಬಂದಿದ್ದೀವಿ. ಒಂದು ಕ್ಲೈಂಟ್ ಫೋಟೋಶೂಟ್ ಆಯಿತು, ಇನ್ನೊಬ್ರು ಕ್ಲೈಂಟಿಂದಿದೆ. ಕೊಡು ಕಿಟ್ಟು, ನಾನು ಇಟ್ಕೊಂಡು ಹೋಯ್ತೀನಿ.
ಕೊಂಡು ಮತ್ತೊಂದು ನನ್ನ ಮೇಕಪ್ ಇತ್ತು, ಲೈಕ್ ಅಂದರೆ ಎಂಗೇಜ್ಮೆಂಟ್ ಮೇಕಪ್ಪು. ಸೊ ಹಾಗಾಗಿ ಅಲ್ಲಿಂದ ಫಾಸ್ಟ್ ಒಂದೇ ಉಸ್ರಿಗೆ ಬಂದ್ವಿ.
ನಾ ಇನ್ನೂ ಒಂಚೂರು ನಿಧಾನಕ್ಕೆ ಹೋಗು, ಟೈಮ್ ಭಾಳ ಐತೆ ಅಂತ. ಹ್ಞೂ
ಸರೋಜ ಮ್ಯಾಮ್ ಹತ್ರ ನಾವು ಹೇರ್ ಸ್ಟೈಲಿಸ್ಟಾಗಿ ಹೋಗಬೇಕಾದ್ರೆ ನಾವೇನು ತೊಗೊಂಡೋಗಲ್ಲ, ಸೊ ಅವರೇ ಕೊಡ್ತಾರಲ್ವ, ಹಾಗಾಗಿ ಏನೂ ತೊಗೊಂಡೋಗಿರಲಿಲ್ಲ. ಇಲ್ಲಿ ಮೇಕಪ್ಪಿಗೆ ಬೇಕಿತ್ತು ಅಂತ ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ಮೇಕಪ್ ಕಿಟ್ ತರೋದಕ್ಕಂತ ಹೇಳಿದ್ದೆ. ಸೊ ತೊಗೊಂಬಂದು ಕಟ್ಬಿಟ್ಟು ಹೋದ್ರು ಅವರು. ಆ್ಯಂಡ್ ಮೇಕಪ್ ಶುರು ಮಾಡಿದ್ದೀನಿ ಆಲ್ರೆಡಿ. ಲಾಸ್ಟಲ್ಲಿ ಲುಕ್ ನೋಡಿ ನೀವೇ ಹೆಂಗಿದೆ ಇವತ್ತು ಅಂತ.
ಮೇಕಪ್ ಮುಗೀತು. ಅವರು ಸ್ಯಾರಿ ಡ್ರ್ಯಾಪ್ ಮಾಡೋಕೆ ಹೇಳಿದ್ರು ಇನ್ನೊಂದು. ಸೊ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ತಿಂಡಿ ಕೊಡ್ತೀವಿ, ಊಟ ಮಾಡಿಬಿಡಿ, ಫಸ್ಟ್ ತಿಂಡಿ ತಿನ್ಕೊಂಬಿಡಿ ಅಂದರು. ಸೊ ತಿಂಡಿ ತಿನ್ಕೊಂಡು ಆಮೇಲೆ ಸ್ಯಾರಿ ಡ್ರ್ಯಾಪ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ.
Eleven thirty five.
Camera ನೋಡಿ ಹಿಂದೆ. ಇಲ್ಲಿ ನೋಡಿ ಒಂದೇ.
ದೀಪ ಎಲ್ಲ ದೀಪ ಶಿಲ್ಪ.
ದೀಪ ಶಿಲ್ಪ ಬರಲ್ಲ, ದೀಪ.
ವಕರ್ ವಕರ್.
ಸ್ಮೈಲ್ ಒಂದು ಸೈಡ್ ಕ್ರಾಸ್. ಅಷ್ಟೇ ಅಲ್ಲ, ಫೇಸ್ ಮಾತ್ರ ನನ್ನ ಕಡೆ ಒಂದ್ಸಲ.
ಒಂದು ನಿಮಿಷ ಇರಿ.
ಓಕೆ, ಸ್ಮೈಲ್ ಇರಲಿ. ಆಪೋಸಿಟ್ ಲೈಟ್ ಇಲ್ಲ.
ஜிஎம்சியில் பண்ணிட்டு இருக்கான். இன்னும் குழந்தை இல்லை. பெரிய பையனுக்கு கொ- ஒரு பொண்ணு ஒரு பையன் இருக்கு. பெரிய பையன் வந்திருக்கான். இது ரெண்டாவது பையன்.
ಏನೇ ತೆಗೆದ್ರೆ ಹಿಂದೆ ತುಂಬ ವೈಟ್ ಆಗುತ್ತೆ. ಮುಖ ಆ ಕಡೆ ಮಾಡೋದು, ನಗು ಇರಲಿ ಅಂತನೂ. ಓಕೆ, ರೆಡಿ, ಅಲ್ಲೇ ಇರಲಿ.
ಆಂಟಿ ಅಂತೂ ಸೋ ಸ್ವೀಟ್ ಒಂಥರ ಅವರು. ಬ್ಲೂ ಸ್ಯಾರಿ ಹಾಕಿರೋರು ಅವರಮ್ಮ, ಹುಡುಗಿಯವರಮ್ಮ. ಅವರು ತುಂಬ ಸೈಲೆಂಟ್ ಅಂದರೆ ಸೈಲೆಂಟ್ ಜನಗಳು. ಆಮೇಲೆ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಹೋದವ್ರನ್ನ ಬಂದವ್ರನ್ನ. ಆ್ಯಂಡ್ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ಸ್ಯಾರಿ ಚೇಂಜ್ ಮಾಡೋದಕ್ಕಂತ. ಫೈನಲಿ ತಂದುಕೊಟ್ರು ತುಂಬ ಹೊತ್ತಾದಮೇಲೆ. ಆಮೇಲೆ ಸ್ಯಾರಿ ಚೇಂಜ್ ಮಾಡಿಕೊಟ್ಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ. ಬರೋಷ್ಟೊತ್ತಿಗೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಏನೋ ಒಂದು ಬಿಸ್ನೆಸ್ ಇದ್ರ ಮೇಲೆ ಮೀಟಿಂಗ್ ಇದೆ ಅಂತ ಬಂದಿದ್ದೆ ನೆಲಮಂಗಲ, ಸೊ ಬರ್ತೀನಿ ಅಂತ. ಹಾಗಾಗಿ ಮಾಕ್ಳಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಪಾಪ ಯಾರ್ದೋ ಕಾರ್ ರಿಪೇರ್ ಆಗಿಬಿಟ್ಟಿತ್ತಲ್ಲಿ.
ಎಷ್ಟು ದಿನ ಆದ್ಮೇಲೆ ಸಿಕ್ಕಿದ್ಯಾ ನಾಯಿ ನೀನು?
ಎಷ್ಟು ದಿವಸ ಆಯಿತು, ನೀನೇ ತುಂಬ ಬ್ಯುಸಿ.
ವಿಡಿಯೋ ಸ್ಟಾಪ್ ಮಾಡಿ. ಇಲ್ಲ, ಇಲ್ಲಿ ವೈಶುದೇನ ತೋರಿಸ್ತೀನಿ.
ಥರ ಆಗೋಯ್ತು ನನಗೆ, ತೋಫನ್ ಥರ ಕಾಣಿಸ್ತಾ.
ಅಲ್ವಾ?
ಅಪ್ಲೋಡ್ ಮಾಡಿದ್ರೆ ಅದೇ ತಿಂತ್ಯಾ?
ನಾನು ಯೂಟ್ಯೂಬ್ಗೆ ಹಾಕೋದಿದ್ನ.
ಇದು ಹಿಂದೆ ಟೋಪನ್ ಥರ ಆಗೋಯ್ತು, ಕಾಣಿಸ್ಬಿಡ್ತು ನನಗೆ. ಅನ್ಕೊಂಡೆ ಅವಳು ಸರಿಯಾಗಿ ತೆಗ್ದಿಲ್ವೇನೋ.
ನನಗೆ ನಾನೇ ಸಮಾಧಾನ ಮಾಡ್ಕೊಂಡು.
ಅವಳನ್ನ ಮೆನ್ಷನ್ ಮಾಡಾಕ್ತೀನಿ, ಯಾರೋ ಅವಳು ಕಳ್ಸಿ ನನಗೆ. ಅವಳನ್ನ ಅವಳನ್ನ ತೆಗ್ದಿರೋಳನ್ನ.
ಅವಳು ಅವಳು ಗೊತ್ತಿಲ್ಲ, ಹೊಸ ಮ್ಯಾನೇಜರ್ ಇದು, ಫಸ್ಟ್ ವಿಸಿಟ್ ಸಲೂನ್ಗೆ ಇವತ್ತು, ನನಗೆ ಗೊತ್ತಿಲ್ಲ. ಹಾಂ, ಪ್ರಾಕ್ಟಿಕಲ್ಸ್ ಮಾತ್ರ ಸಖತ್ತಾಗ್ತಾ ಇದ್ದಾಳೆ, ಫುಲ್ ಫೋಕಸ್ಡಾಗಿ ಅವಳಿಗೆ ಬೇಕಾಗಿರೋ ವೀಡಿಯೋಸ್ ಎಲ್ಲ ತೊಗೊಂಡಿದ್ದಾಳೆ ಅವಳು ಅವಳು ಮಾರ್ಕೆಟಿಂಗ್ ಮಾಡೋಕ್ಕೆ.
ಓ, ಇದು ನೀನು ಟ್ರೈನ್ ಕೊಡ್ತಿರೋದು ಅವ್ರಿಗೆ. ಇವಾಗ ಶಿವಮೊಗ್ಗ ಹೋಗ್ತಾರೆ, ಇದೇ ಪರ್ಪಸಾ?
ಶಿವಮೊಗ್ಗ ವರ್ಕ್ಶಾಪು ಒಂದು ನಾಲ್ಕೈದು ಸಲೂನ್ ಸೇರಿ, ಅವರಿನ್ನೂ ನಮ್ಮ ಪ್ರಾಡಕ್ಟ್ಸ್ ತೊಗೋಬೇಕು. ನಾಲ್ಕೈದು ಸಲೂನ್ ಸೇರಿಬಿಟ್ಟು ಕ್ಲಾಸ್ ಟ್ರೈನಿಂಗ್ ಥರ ಮಾಡ್ತಿದ್ದೆ.
ಅದು
ಇದು ನನಗೂ ಗೊತ್ತಿಲ್ಲ.
ಯಾರು?
One point four kilometre.
No, ರೂಮಿಗೆ ಬರ್ಬೇಡ.
ಆ್ಯಸ್ ಯೂಶ್ವಲ್ ಪಾತ್ರೆ ನನಗೋಸ್ಕರ ವೇಟಿಂಗ್.
ಮತ್ ನಾನು ಆಗ್ಲೇ ಇಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇಲ್ವಾ? ಬಿಡ್ಸ್ಕೊಟ್ರೆ ತಪ್ಪೇನು?
ಐದು ನಿಮಿಷನಾ? That's fantastic. ಯಾಕಂದ್ರೆ ಐದು ನಿಮಿಷದಲ್ಲಿ ರಮ್ಮಿ ಸರ್ಕಲ್ನಲ್ಲಿ ಟರ್ಬೋ ರಮ್ಮಿ ಆಡಿದ್ರೆ ನಿಮ್ಗೆ ಸಿಗುತ್ತೆ ಎಸ್ ಬೈಕ್. ಇಲ್ಲಿ ಇವೆರಡರಲ್ಲಿ ಒಂದನ್ನು ಗೆಲ್ಲುವ ಅವಕಾಶ. ಹಾಗಾದ್ರೆ ಇಲ್ಲಿ ಆಟ ಶುರು ಮಾಡೋಣ. ಐಸ್ ಕ್ರೀಮ್ ಅಥವಾ ತಂಪು ನೀರು ಕುಡಿಬೇಕಂದ್ರೆ ಕೂಡ ಹಲ್ಲಲ್ಲಿ ನಿಮ್ಗೆ ಜುಮ್ ಅನ್ಸೋಗೆ ಅನಿಸ್ತಾ ಇತ್ತು. ಬಿಸಿ ಚಹಾ ಕುಡಿಬೇಕಂದ್ರೆ ಕೂಡ ಸಮಸ್ಯೆ ತುಂಬಾ ಜಾಸ್ತಿ ಕಾಣ್ತೊಡಗಿತ್ತು. ಡೆಂಟಿಸ್ಟ್ ಹೇಳಿದ್ರು ಸೆನ್ಸೋಡೈನ್ ಯೂಸ್ ಮಾಡಿ. ನಾನು ಎಂಜಾಯ್ ಮಾಡಿ ಇವಾಗ ಆ ತಂಪಾದ ಅಥವಾ ಬಿಸಿ.
ಉಪ್ಪಿಟ್ಟು ಮಾಡ್ಲಾ ಇವಾಗ?
It works.
ಹ್ಞೂ, ಮಾಡು.
ಸ್ಟ್ರಾಂಗ್ ಕಾಫಿ ಕುಡಿಬೇಕು ಅನ್ನಿಸ್ತಾ ಉಂಟು.
ಫಸ್ಟ್ ವೈಟ್ ಶೂಸ್ ವಾಷಿಂಗ್ ಮಿಷಿನ್ಗೆ ಹಾಕೋಗು.
ನೆಸ್ಕೆಫೆ ಸನ್ರೈಸ್ ಕಾಫಿ ಅಕ್ಕರೆಯಿಂದ ಆಯ್ಕೆ ಮಾಡಲ್ಪಟ್ಟ ಕಾಫಿ ಬೀಜಗಳಿಂದ ತಯಾರಾಗುತ್ತದೆ.
ಆಯ್ತು.
ಗ್ರಾನ್ಯುಲೇಟೆಡ್ ಕಾಫಿ ಪುಡಿ, ಒಂದು ಕಪ್ ಸ್ಟ್ರಾಂಗ್ ಕಾಫಿ.
ನಮ್ಮ ಸ್ಟ್ರಾಂಗ್ ಬಾಂಧವ್ಯಕ್ಕೆ strong coffee.
From Nestle.
ನಾನು ವಿಕ್ರಮ್ ರಾಥೋರಲ್ಲ.
ಹಾಗಾದ್ರೆ ಒಂದೇ ಒಂದು ಕಾಯಿ ಒಡ್ಸ್ಕೊಡು, ಕಾಯಿ ಒಡ್ಸ್ಕೊಡು ಒಂದೇ ಒಂದು ಅಲ್ಲೇ.
ಹಾಂ,
ಹಾಗಾದ್ರೆ ನಾನು ಯಾರು? ನಾನು ಯಾರಲ್ಲ ಅನ್ನೋದು ಗೊತ್ತಿಲ್ಲ.
ನೀನು ಏನಾದರೂ ಮಾಡಲಿಲ್ಲ ಅಲ್ಲಿ ಕೆಲಸನ ಅಂದರೆ ಅಡುಗೆ ಟೇಸ್ಟ್ ಆಗುತ್ತಾ?
ನಾನು ಅನ್ನೋದು ಮಾತು, ಪೊಲೀಸರ ಕಾನೂನು, ಒಂದು ಆಸೆನ ನಾನು ನನ್ನ ಆಸೆನ.
ಆ
ಕವರಾದ್ರೂ ಕಟ್ಟಿ ಅನ್ನದ್ದು.
ಅಪ್ಪ ಬೆಳಗ್ಗೆ ವಿಷ್ಣು ಹಾಕು ಅಂದರೆ ಎಲ್ಲಿ ಚೆಲ್ಬಿಡ್ತಾನೋ ಅನ್ನೋದೇ ಟೆನ್ಷನ್ ನನಗೆ.
ನಾನು ಯಾಕೆ ಗೊತ್ತಾ? ದೇಶದ ಒಂದು ವಯಸ್ಸಿನಲ್ಲಿ ನಾನು ಈ ಹೋರಾಟ ಶುರು ಮಾಡಿದೆ. ಸತ್ಯಕ್ಕೋಸ್ಕರ ಸುಳ್ಳಿನ ಮುಖವಾಡ ಹಾಕಿದೆ. ನಾನು ಒಳ್ಳೆಯವನ ಅಥವಾ ಕೆಟ್ಟವನ, ಪುಣ್ಯನ ಅಥವಾ ಪಾಪನ, ನಿಮಗೆ ನೀವೇ ಕೇಳ್ಕೊಳ್ಳಿ. ಯಾಕೆಂದ್ರೆ ನಾನದು ನಿಮ್ಮ ಹಾಗೇನೆ. ಅದಕ್ಕೆ ನನ್ನ ಕೊನೆ ಮತ್ತೆ ಅತಿ ಮುಖ್ಯವಾದ ಡಿಮ್ಯಾಂಡ್ ನಿಮಗೇನೆ. ಇದೊಂದೇ, ಈ ಎಲ್ಲದಕ್ಕೂ ಪ್ರಶ್ನೆ ಮಾಡೋ ಬೆರಳು.
ಬಾಣಲಿ ಇಡ್ತೀಯ? ಹ್ಞೂ ಏನು ತಿಂತಿದ್ಯಾ ಹಂಗೆ?
ನೀವು ಎಲ್ಲ ಕಡೆ ಮಾಡ್ತೀರ ಪ್ರಶ್ನೆ, ಎಲ್ಲ ವಿಷಯಕ್ಕೂ.
ಆ ಎಣ್ಣೆ ನೋಡು ಹರಿದಿರೋ.
ಹಿಟ್ಟು, ಅಕ್ಕಿ, ಬೇಕರಿ, ಎಣ್ಣೆ, ಸಾಬೂನು ಎಲ್ಲದಕ್ಕೂ ಪ್ರಶ್ನೆ ಮಾಡ್ತೀರ.
ಲೈಟ್ ಆನ್ ಮಾಡ್ದ? ಇದು ಕರೆಂಟ್ ಆನ್ ಮಾಡ್ದ ಬಿಸಿನೀರಿಗೆ?
ಇದರಲ್ಲಿ ಹಿಟ್ಟಲ್ಲಿ ಕಲಬೆರಕೆ ಏನಾದ್ರು ಈ ಅಕ್ಕಿಯಲ್ಲಿ ಕಲಬೆರಕೆ ಈ ಸಾಬೂನಲ್ಲಿ ನೊರೆ ಚೆನ್ನಾಗಿ ಬರುತ್ತಾ?
ಆನ್ ಮಾಡ್ಬೇಕಲ್ಲ ಮಮ್ಮ, ಯಾವಾಗ ಸ್ನಾನ ಮಾಡೋದು ಹೇಳು ನೀನೆ? ನೀನು ಮಾಡ್ಬೇಕಾ ಇವಾಗ?
ನಾನು ಮಾಡುವಾಗ ಈ ಕಲೆ ಚೆನ್ನಾಗಿರುತ್ತಾ?
ಮತ್ತೆ
ನೀನು ಬೆಳಗ್ಗೆ ಮಾಡ್ಕೊನಾಳೆ.
ಈ ಇದರ ಆಫ್ಟರ್ ಸೇಲ್ ಸರ್ವಿಸ್ ಚೆನ್ನಾಗಿದೆಯಾ?
ನಾಳೆ ಏನು ಕೆಲಸ ಇದೆ? ಹರಳೆಣ್ಣೆ ಹಾಕೊಂಡಿದ್ಯಾ, ಒಂಚೂರು ಹಿಡಿಯುತ್ತೆ ತಲೆಗೆ.
ಎಷ್ಟು ಗೀಚಿ ಚೆಕ್ ಮಾಡ್ತೀರಾ? ಗೀಚಿ ಗೀಚಿ ಚೆಕ್ ಮಾಡ್ತೀರಾ ಪ್ರತಿ ಟೈಮಲ್ಲೂ ಪ್ರತಿ
ದಿಂಬೆಲ್ಲ ಆಗಲ್ವಾ?
ಯಾವುದಾದ್ರೂ ಒಂದು ವೇಸ್ಟ್ ಬಟ್ಟೆ ಹಾಕೊಂಡು ಮಲ್ಕೊ, ಇನ್ನೇನು ಮಾಡ್ತೀಯ?
ವಸ್ತುಗೂ ಪ್ರಶ್ನೆ ಮಾಡ್ತೀರಾ. ಆದ್ರೆ ಒಂದು ಮಾತ್ರ ಗೊತ್ತು, ನಿಮ್ಮ ಸರ್ಕಾರ ಬರಬೇಕು.
ಸ್ನಾನ ಮಾಡ್ಬಿಟ್ಟು ತಿಂತೀಯಲ್ಲ, ತಿನ್ಬಿಟ್ಟು ಸ್ನಾನ ಮಾಡ್ತೀಯಾ ನೀನು?
ಯಾರು? ಹೆಂಗೋ ಮಾಡ್ತೀನಿ.
ಐದು ಗ್ಯಾರಂಟಿ, ಐದು ಗ್ಯಾರಂಟಿ ಫುಲ್ಲು ಮಸ್ಕಿಯಿಂದ ಕೊಡ್ತಾರೆ.
ಹೆಂಗೋ ಮಾಡೋಕ್ಕಲ್ಲ, ಒಗ್ಗರಣೆ ಹಾಕಕ್ಕೆ ಹೇಳು.
ಇದರಲ್ಲಿ ಜಾಸ್ತಿ ಹಾಕಿದ್ರೆ ಗದ್ದಲ ಕೆಟ್ಟ ವಾಸನೆ ಬರಲ್ಲ ತಾನೆ?
ಫೋನ್ ಯಾರೋ ಬಂತು.
ಇದರಿಂದ ಸೊಳ್ಳೆ ಸಾಯುತ್ತಾ ಅಂತ. ಆದರೆ ಐದು ವರ್ಷಗಳು ಆಗ ಸರ್ಕಾರನ ಆಯ್ಕೆ ಮಾಡುವಾಗ ಒಂದು ಪ್ರಶ್ನೆ ಕೇಳಲ್ಲ, ಏನು ಕೇಳಲ್ಲ.
ಅಣ್ಣ ಹೇಳ್ರಿ. ಹಾಂ
ಆದ್ರೆ
ಹಾಂ,
ನನ್ನ ಡಿಮ್ಯಾಂಡ್, ಈ ಬೆರಳು
ಹತ್ತಕ್ಕೆ ಇಪ್ಪತ್ತು.
ಹಣ, ಜಾತಿ, ಸಂಪ್ರದಾಯ ಅಂತ ಓಟ್ ಹಾಕೋದು ಬಿಟ್ಟು
ಹಾಂ, ಟೇಬಲು ಚೇರು
ಬಲವನ್ನ ಪ್ರಶ್ನೆ ಕೇಳಿ.
ಎಷ್ಟು?
ಗೆದ್ಮೇಲೆ ಐದು ವರ್ಷದಲ್ಲಿ ನಮ್ಗೆ ಏನ್ ಮಾಡ್ತೀರಾ ಅಂತ ಕೇಳಿ.
ಆ ಟೇಬಲಿಗೆ ಒಂದು ಇಪ್ಪತ್ತು ಬೇಕು.
ನನ್ನ ಮಕ್ಕಳ ಎಜುಕೇಶನ್ ಏನ್ ಮಾಡ್ತೀರಾ?
ಹಾಂ
ನನಗೆ ಕೆಲಸ ಸಿಗೋದಕ್ಕೆ ನೀವೇನ್ ಮಾಡ್ತೀರಾ?
ಹಾಂ
ನನ್ನ ಆರೋಗ್ಯ ಹಾಳು ಏನ್ ಮಾಡ್ತೀರಾ?
ಸರಿ ಆಯ್ತು, ಹಾಕ್ಕೊಡ್ತೀನಿ ಬಿಡಿ.
ಮುಂದಿನ ಐದು ವರ್ಷ ದೇಶನ ಮುಂದುವರ್ಸೋದಕ್ಕೆ ಏನ್ ಮಾಡ್ತೀರಾ ಕೇಳಿ ಅವರನ್ನ.
ಶುಕ್ರವಾರ ಅಲ್ವಾ? ಹಾಂ ಸರಿ ಆಯ್ತು, ಹಾಕ್ಕೊಡ್ತೀನಿ ಬನ್ನಿ. ಹಾಂ ಸರಿ ಆಯಿತು,
ಬೆರಳಿಂದ ನೀವು ವೋಟ್ ಮಾಡ್ತೀರೋ ಅದೇ ಬೆರಳು ತೋರಿಸಿ ಪ್ರಶ್ನೆ ಮಾಡಿ.
ಹೇಳ್ತೀನಿ ಬಿಡೋಣ ಆಮೇಲೆ.
ಹಾಗೇನಾದ್ರೂ ನೀವು ಮಾಡಿದ್ರೆ
ಸ್ಕೂಲ್ ಬಸ್
ದೇಶದ ಹೆಲ್ತ್ ಸರ್ವಿಸಸ್
ಅವರ ಅದೇ ತಿಥಿಗೆ.
ಹ್ಞೂ
ಬಡ ರೈತರ ಸಹಾಯಕ್ಕೆ ಯಾವ ಮುಕ್ತ ಪ್ರಾಸೆ ಅಥವಾ ಆದಾಯದ ಅವಶ್ಯಕತೆ ಇಲ್ಲ. ನಿಮ್ಮ ಬೆರಳುಗಳೇ ಸಾಕು. ಯಾಕೆಂದ್ರೆ ನಿಮ್ಮ ಒಂದು ಓಟಿಗೆ ತುಂಬಾ ಶಕ್ತಿ ಇದೆ. ನನ್ನ ಈ ಡಿಮ್ಯಾಂಡ್ನ ಈಡೇರಿಸಿದ್ರೆ ಸ್ವತಂತ್ರ ಯಾರಿಗೆ ಸಿಗುತ್ತೆ ಗೊತ್ತಾ? ನಿಮಗೆ, ನಿಮಗೆ, ನಿಮಗೆ. ಪ್ರತಿ ಒಬ್ಬರಿಗೂ ಬಡತನದಿಂದ ಸ್ವಾತಂತ್ರ್ಯ, ಅನ್ಯಾಯದಿಂದ ಸ್ವಾತಂತ್ರ್ಯ, ಭ್ರಷ್ಟಾಚಾರದಿಂದ ಸ್ವಾತಂತ್ರ್ಯ. ಸ್ವಲ್ಪನಾದ್ರೂ ನಿಮ್ಮ ಈ ಬೆರಳಿನ ಮೇಲೆ ನಂಬಿಕೆ ಇಡಿ, ಇದನ್ನು ಬಳಸ್ಕೊಳ್ಳಿ ಅಷ್ಟೇ. ಜೈ ಹಿಂದ್.
ಟೀ ಪಾತ್ರೆ ತೊಳೆದಿಕ್ಕು.
ಅದು ಇವಾಗ ಮಾಡಿರೋದು.
ಹಾ ಮಾಧವನ್ ಸರ್, ನಾನು ಇ ವಿ ಎಂ ಮಷಿನ್ಸ್ನೆಲ್ಲ ವಾಪಸ್ ಕಳಿಸ್ತಾ ಇದ್ದೀನಿ. ಹತ್ತು ನಿಮಿಷಕ್ಕೂ ಒಂದೊಂದು ಗಂಟೆ. And Madhavan sir,
ತೊಳೆ ಕಾಯಿ ತಿನ್ನೆ.
ಹ್ಞೂ ಹುಲ್ಲು ನೋಡು ಎಷ್ಟು ದೊಡ್ಡದಾಕೋನು.
ತಿನ್ನು.
ನಾನೇ ಹಾಕ್ತೀನಿ, ನಿನಗೆ ತಿನ್ನಿಸ್ತೀನಿ. ತಿಂತೀಯೇನು? ಹಾಕ್ಲಾ ಹೆಚ್ಚಿ?
girls
ಸಿಕ್ಕಾಪಟ್ಟೆ ತಿನ್ಬಿಟ್ಟೆ ಕಡಲೆಕಾಯಿ ಇವತ್ತು. ಏನು ಲೂಸ್ ಮೋಷನ್ ಗೀಸ್ ಮೋಷನ್ ಆಗತ್ತಾ?
ಕಡಲೆಕಾಯಿಂದನಾ?
ಹಾಂ
ಏನಿಲ್ಲ ತಗೋ. ಯಾರು ಹೇಳಿದ ಕಡಲೆಕಾಯಿಂದ ಲೂಸ್ ಮೋಷನ್ ಆಗುತ್ತಂತ?
ಆಗತ್ತೆ ಕಣೆ ಒಂದೊಂದು ಸರಿ.
ಅಣ್ಣ ಎಂತಕ್ಕೆ ಕೇಳಿದ ನಂಬರು?
ಯಾರ್ದು?
ಅಪ್ಪಿ ಅಣ್ಣ.
ಅವ್ರ ತಂಗಿ ಹತ್ರ ಮಾತಾಡ್ಸಕ್ಕಂತ.
ಅಲ್ಲ, ಎಂತ ಮುಳ್ಳ ನೀನು ಅಂದ್ರೆ.
ನನ್ನ ಹಣೆಗೂ ಜ್ಞಾಪನ ಇಲ್ಲ ನಂಗೆ ಅದು ನಂಬರ್.
ಹ್ಮ್ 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 ಮುಟ್ಕೊಡ್ಬೇಕು ನಿಂಗೆ ಬಾಯಿಲಿ.
ಏನು
ನನ್ನ ಕಾಯಿ ಚಿಕನ್ ಒಂಚೂರು ಒಗ್ಗರಣೆ ಮಾಡ್ತೀನಿ. ಇವತ್ತು ಯಾವ ವಾರ? ಮಂಗಳವಾರ. ಇದೇ ಎಣ್ಣೆ ಹಾಕ್ಲಾ ಚಿಕನ್ದು?
ಯಾವುದು ಮಂಗಳವಾರ?
ಸೋಮವಾರ ಇವತ್ತು. ಚಿಕನ್ದು ಹಾಕ್ಲಾ?
ಹಾಕು. ಏನು ತಿಂದಿದ್ಯಂತೆ ಒಂದೂವರೆ ಗಾಡಿ ಚಿಕನು.
ಈ ದೇವರನ್ನ ನಾನು ತಿಂದಿಲ್ಲ ಇವತ್ತು. ಯಾಕೆ ಹಿಂಗೆ ಹಿಂಸೆ ಮಾಡ್ತೀಯ ನನ್ನ? ಬಿಡು ನೀನು, ಹಂಗಾಕ್ಬಿಡ.
ನಂಬರ್ ಕೇಳಿದ್ರು ಅಪ್ಪಿ ಅಣ್ಣ, ಹಂಗಾಗಿ ನಂಬರ್ ಕೊಡೋದಕ್ಕೆ ನಂಬರ್ ನೆನಪಿಲ್ಲ ಅವ್ರಿಗೆ ಬಾಯಲ್ಲಿ. ಸೊ ಹಾಗಾಗಿ ಜಗಳ ನಡೀತಾ ಇತ್ತು ನನಗೂ ಅವ್ರಿಗೂ, ನನ್ನ ನಂಬರ್ ಬಾಯಲ್ಲಿಲ್ಲ ನಿನಗೆ ಅಂತ.
ಮೆಣಸಿನ್ಕಾಯಲ್ಲಿ ರುಬ್ಬಿಟ್ಟು ಹಾಕ್ತೀಯಾ?
ಹ್ಞೂ, ಒಂದೊಂದು ಬೆಳ್ಳುಳ್ಳಿ ಹಾಕಿದ್ದೆ.
ತರಕಾರಿ ಏನೂ ಹೆಚ್ಚಿಲ್ಲ, ಟೊಮೊಟೊ ಹೆಚ್ಚಿಲ್ಲ.
ತರಕಾರಿ ಎಲ್ಲವೇ ಹೆಚ್ಚಬೇಕಿತ್ತು ಅಪ್ಪ. ನೀನು ಆದರೆ ಮಾಡಪ್ಪ, ಇಲ್ಲ ನಾನು ಮಾಡ್ಕಂತೀನಿ, ನೀನು ಬಾದವ ಕೊಟ್ಬಿಡು ಅಷ್ಟೇ.
ನಾನೇನು ಮಾಡಲ್ಲವ.
ಏನು ಮಾಡ್ಬೇಡ, ಹೋಗು ಅಷ್ಟೇ. ನಾನು ಹಂಗೆ ಬಿಟ್ಟು ಹೋಯ್ತೀನಿ. ನಿನ್ಗೇನು ಆಗಲ್ದು, ಮುಂದಕ್ಕೆಲ್ಲ ಮಾಡಿಟ್ರೆ ತಿಂತೀನಿ ಅಂತ್ಯ.
ಆಯ್ತಪ್ಪ, ತಪ್ಪಾಯ್ತು, ನೀನೇನು ಮಾಡಲೇಬೇಡ ಬಿಡು.
ಹಾ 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 ಹಾ. ಹ್ಞೂ, ಏನು ಮಾಡೋದೇ ಇಲ್ಲ ತಗೋ. ಫಸ್ಟು ರವೆ ಐತಂತ ಒಂಚೂರು ನೋಡುವ ಇಲ್ಲಿ.
ನಿಂಗೆ ಗೊತ್ತಿಲ್ಲ ತಾಯಿ, ನೀನು ಐತೆ ಮಾಡ್ತೀನಿ ಅಂದರೆ ಮಾಡ್ತೀನಿ.
ಅಲ್ಲ, ಇವಾಗ ರವೆನೂ ಇಲ್ಲ ಅಂದರೆ?
ಇಲ್ಲ ಅಂದ್ರೆ ಉಪವಾಸ ಮಕ್ಕಳನ್ನು ಬಿಡು.
ಆಯ್ತು ಆಯ್ತು, ಹಂಗೆ ಆಗಲಿ. ಏನು ನೋಡ್ಬೇಡ ನೀನು, ಕುತ್ಕೋ ಸುಮ್ಮನೆ ಅಲ್ಲಿ ಹೋಗು. ಕಾಯಿ ತುರ್ದು ಕೊಡ್ತೀನಿ ಅಂದರೆ ಅದೂ ಆಗಲ್ಲ ಅಂತ್ಯ, ತರಕಾರಿ ಬೇಕು ಅಂತ್ಯ. ತರಕಾರಿ ಎಲ್ಲವೇ ಹೋಗ್ಲಿ ಹೆಚ್ಚಕ್ಕೆ, ಇವಾಗ ತಗೊಬಂದು ಮಾಡೋಕ್ಕಾಗ ಮಾತಾ?
ಅಮ್ಮ, ಏನ್ ಮಾಡ್ತಾ ಇದ್ಯಾ? ರಾತ್ರಿ.
ಆ ಬಾಕ್ಸ್ ಎತ್ತಿಡಮ್ಮ.
ದೋಸೆ ಕೊಟ್ಟು ಕಳಿಸಿದ್ದು ಅತ್ತೆ. ಅಮ್ಮ, ದೋಸೆ ಮತ್ತೆ ಬೆಂಡೆಕಾಯಿ ಸಾರು ಕೊಟ್ಟು ಕಳಿಸಿದ್ದು.
ಖಾಲಿ ಮಾಡಿದ್ಯಾ?
ಹಾಂ,
ಸೂಪರ್.
ಎರಡು ದೋಸೆ, ಮೂರು ಬೆಂಡೆಕಾಯಿ.
ತಾ ಬಂಗಾರ, ತೊಳೆಯೋಕೆ ಇವನ.
ಅಮ್ಮ.
ಅದು ಪ್ಲೇಟು, ಇಲ್ಲಿ ಬಟ್ಲು ಕೊಟ್ಬಿಡ್ತಾರೆ. ತಾ ತೊಳೆಯಕ್ಕೆ.
ಅಮ್ಮ, ಇದು ಎಲ್ಲಿಟ್ಯಾ?
ತೊಳೆಯೋ ಹತ್ರ ನೀಡು.
ಅಲ್ಲ, ಇದು.
ಅದು ತೊಳಿಬೇಕು ಬಂಗಾರ, ಅದಕ್ಕೆ ಅಲ್ಲಿಟ್ಟಿದ್ದೆ. ಕಸದ ಮರ ಎತ್ಕೊಂಡು ಆ ಬಟ್ಲು ಐತಲ್ಲ, ಅದನ್ನ ಎತ್ಕೊಬ. ಕಸದ ಮರ ಎತ್ಕೊಬೋಗು, ಆ ಬಟ್ಟೆ ತಗೋಬಾ ಹಂಗೆ.
ಯಾವ ಬಟ್ಟೆ?
ಬಂಗಾರಿ, ಬೆಳಗ್ಗೆ ಕಸದ ಗಾಡಿಗೆ ಕಸ ಹಾಕ್ಬೇಕಂದ್ರೆ ಅದು ನೀನು ಬಿಟ್ಬಿಡ, ಬಕೆಟ್ ತಗೊಂಡೋಗಿ ಅವ್ರಿಗೆ ಅವರೇ ಎತ್ತ ಹಾಕಂತಾರೆ. ನೀನು ಆಮೇಲೆ ಎಲ್ಲ ಕವರ್ ಎತ್ತಕೋಗಿ ಎಲ್ಲ ಚೆಲ್ಬಿಟ್ಟಿಯ.
ಹ್ಮ್.
ಅವ್ರಿಗೆ ಹೇಳು, ಕವರ್ ಹರ್ದೋಗುತ್ತೆ, ಬಕೆಟ್ ತಗೊಂಡು ಸುರ್ಕೊಳ್ರಿ ಅಂತ ಹಸಿ ಕಸನ.
ಅಲ್ಲ, ನಾನು ಅವ್ರಿಗೆ ಬಕೆಟ್ ಕೊಡ್ತೀನಿ, ಅವ್ರು ಕವರ್ ಎತ್ಕೊಂಡು ಕೊಡ್ತಾರೆ.
ಹ್ಞೂ.
ಆಹಾ, ಸ್ಮೂತ್ ಆಗೈತೆ. ಆ. I, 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 I.
ಬಿಸಿ ಆಟ ಬಿಡ ಬಾಯ್ ಕಡೆ.
ಅಮ್ಮ, ಒಂಚೂರು ತಿಂತೀನಿ.
ಏನ್ನ?
ಈ ರಸ.
ರಸನಾ?
ಹ್ಮ್.
ಅದು ರಸ ಅಲ್ಲ, ಉಪ್ಪಿಟ್ಟು.
ಮತ್ತೆ ಒಂಚೂರು ಟೇಸ್ಟ್ ಮಾಡ್ಲಾ ರಸ? ಹಾಂ.
ಬೇಡ.
ಮನೇಲಿ ಐದು ಕೆ ಜಿ ಅಕ್ಕಿ ಖಾಲಿ ಮಾಡಿಬಿಟ್ಟಿದ್ದೆ. ಅಡುಗೆಗೆ ಇವಾಗ ಅಕ್ಕಿ ಖಾಲಿ ಆಗಿಬಿಟ್ಟಿತ್ತು. ಸೊ ಇಷ್ಟೊತ್ತಿನಲ್ಲಿ ಅಕ್ಕಿ ಎಲ್ಲಿ ತಯಾರು ತರೋದು ಅಂದ್ಬಿಟ್ಟು ಬೇಡ ಉಪ್ಪಿಟ್ಟೆ ಮಾಡೋಣ ಅಂದ್ಕೊಂಡು ಉಪ್ಪಿಟ್ಟು ಮಾಡಿದೆ. ಹುರಿದಿರೋ ರವೆ ಎರಡರಲ್ಲಿ ಹಾಕಿಟ್ಟಿದ್ದೆ, ಎರಡು ಟೈಮ್ ಹುರಿದಿರೋ ಸಪ್ರೇಟ್ ಸಪ್ರೇಟಾಗಿ ಎರಡು ಪಾಕೆಟ್ನ. ಸೊ ಅದನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನೇ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ನಾನೇ ಟೇಸ್ಟ್ ಮಾಡಿದೆ.
ನಡಿ ನಡಿ, ಸಿಡಿಯುತ್ತೆ ಕೆಳಗಡೆ. ಲಾಸ್ಟ್ ಪ್ಲೇಟ್ ತೆಗಿ.
ಪ್ಲೇಟ್ಗಳಿಲ್ಲ.
ಅದು ದೊಡ್ಡ ಪ್ಲೇಟ್ ಬಂಗಾರ, ಮುಚ್ಚಕ್ಕೆ.
ದೊಡ್ಡ ಪ್ಲೇಟಾ?
ಇಲ್ಲಿ ತೆಗಿ. ಆ ಸಿಲ್ವರ್ ಪ್ಲೇಟ್ ಇಲ್ಲ.
ಇಷ್ಟ ಕೊಡ್ಬೇಕಾ?
ಅದು ಸಿಡಿಯುತ್ತಲ್ಲ.
ಓ, ಅದಕ್ಕ. What's wrong with you?
Vishnu, ಅಲ್ಲಿ ಲೈಟ್ ಆಫ್ ಮಾಡ್ಬಾ.
ಎಲ್ಲಿ?
ಏ ವಿಷ್ಣು, ಹಂಗೆ ನೀರು ಆನ್ ಮಾಡ್ಬೋಗ.
ನೀರಾ? ಎಲ್ಲಿ?
ಮೇಲ್ಗಡೆ. ಬಿಸ್ನೀರು ಖಾಲಿ ಬಕೆಟಿಗೆ ಬಿಡ್ ಬಂಗಾರಿ, ತುಂಬಿರೋ ಬಕೆಟಿಗೆ ಬಿಡ್ಬೇಡ.
ಆನ್ ಮಾಡ್ಬಿಟ್ಟು ಬರ್ಬಿಟ್ಟು.
ಸ್ವಿಚ್ ಆನಲ್ಲೇ ಇರ್ಲಿ ವಿಷ್ಣು, ಸ್ವಿಚ್ ಆಫ್ ಮಾಡ್ಬೇಡ ವಿಷ್ಣು. ನಾನು ಆಫ್ ಮಾಡ್ಕೊಂತೀನಿ, ಬೇಡ. ಅಲ್ಲಿ ನೆನ್ನೆನೂ ಹಂಗೆ ಮಾಡಿದ್ರು.
ಸ್ವಿಚ್ ಆನ್ ಮಾಡಿದೀನೋ, ನೀರು ಒಂದು ಬಿಟ್ಬಿಟ್ ಬಾ.
ನಲ್ಲಿ ನೀರೊಂದು ಆನ್ ಮಾಡ್ಬಿಟ್ಟು ಬಾ ಸಾಕು. ಖಾಲಿ ಬಕೆಟಿಗೆ ಬಿಡು, ಸ್ವಿಚ್ ಏನು ಆಫ್ ಮಾಡ್ಬೇಡ ನೀನು. ಬರೀ ನಲ್ಲಿ ಬಿಸಿನೀರು ಬಿಟ್ಕೊಂಡು ಬಾ.
ಅಲ್ಲಿ ಡೋರ್ ಓಪನ್ ಮಾಡಿ ಲಾಕ್ ಆಗಿತ್ತಲ್ಲ ಹತ್ತು ನಿಮಿಷ, ಅದು ಓಪನ್ ಮಾಡಕ್ ಹೋಗ್ಬಿಟ್ಟು
ಅಯ್ಯೋ, ಅದ್ಯಾವ ಸಿಗಾಕೊಂಡೆ?
ಅದು ಓಪನ್ ಮಾಡ್ಬೇಕಾದ್ರೆ ಕೈ ಸಿಕ್ಕಾಕೊಂಡ್ಬಿಡ್ತು.
ಯಾವ ತೂಕ ಬಚ್ಚಲ್ ಮನೆದಾ?
ಹಾ.
ಬಚ್ಚಲ್ ಮನೆದು ಹೆಂಗೆ ಒಂದು ಸರಿ ತಾನೇ ತೆಗಿಬೇಕು ನೀನು?
ಅಲ್ಲ, ಅದು ಟೈಟ್ ಇದ್ದ ಹಿಂಗ್ ತೆಗ್ದೆ ಹಿಂಗೆ. ಅದು ತುದಿ ಐತಲ್ಲ, ಹಿಂಗೆ ಸಿಗಾಕೊಂಡ್ಬಿಡ್ತು ಸೂಪ್ ಹತ್ರ.
ಲೋಕಲ್ದಾ? ಆಯಿಂಟ್ಮೆಂಟು ಇಲ್ಲ. ಅಲ್ಲಿ ಲೋಷನ್ ಐತಲ್ಲ, ಕೈ ಕಾಲಿಗೆಲ್ಲ ಹಚ್ಕೊತಿಲ್ಲ ಮೊದಲು.
ನಾ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಹಂಗೂ ಫುಲ್ ಸ್ಲಿಮ್ಮಲ್ಲಿ ಇಟ್ಟೋಗಿದ್ದೆ. ತಳ ಹತ್ಬಿಟ್ಟಿತ್ತು. ಇನ್ನು ಅವ್ರು ನೋಡಿದ್ರೆ ಬೈತಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಪಾತ್ರೆ ಚೇಂಜ್ ಮಾಡಿಬಿಟ್ಟೆ.
ಉಪ್ಪಿಟ್ಟು ರೆಡಿ ಆಗೈತೆ, ಹಾಕೊಡ್ಲಾ? ಹಾಕೊಡ್ಲಾ? ಹಾ ಆನಂದಮ್ಮ, ಹಾಕೊಡ್ಲಾ?
ಸ್ನಾನಕ್ಕೆ ಹೋಗ್ಬಿಟ್ಟು ಬರಲ್ಲ ಬಿಡ್ಲ ನಾನು? ನೀವು ತಿಂತೀರಾ ಹಾಕೊಂಡು?
ಸೀದೋಗಿರೋದು ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ನಂಗೆ ನಗು ಬರ್ತಿದೆ, ಕಂಟ್ರೋಲ್ ಮಾಡೋಕ್ಕಾಗ್ತೀರಾ. ಅದು ಹೆಂಗಂದರೆ ನಿಮಗೂ ಹಂಗೆ ಅಲ್ಲ, ಸುಳ್ಳು ಹೇಳೋಕೆ ಹೋದರೆ ಸಿಗಾಕೊಬಿಡ್ತೀವಿ.
ನೀವು ಯಾವ ಆಟದಲ್ಲಿ ನೋಡ್ಬೇಕಷ್ಟೆ. ನಿಮಗೇನ್ ಖುಷಿ? ಗೇಮ್ ಆಡಕ್ಕ ಜೋಡಿ ಅದು.
ಇದ್ದಾಗ ನಂಗೆ ಹಿಂಸೆ ಮಾಡೋಕ್ಕೆ ಭಾಳ ಇಷ್ಟ. ಪಾಪ ಕೈ ಬೇರೆ ಇವತ್ತು ಸಿಗಾಕ್ಸ್ಕೊಬಿಟ್ಟವನೆ, ತುಂಬ ನೋವಾಗಿದೆ ಅನಿಸುತ್ತೆ ಅವನಿಗೆ. ಹೆಂಗೋ ಡ್ರಮ್ ಕ್ಲೀನಿಂಗಿಗೆ ಹಾಕಬೇಕಿತ್ತು ಅಂತ ವಿಷ್ಣು ಶೂಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ, ಸೂಪರಾಗಿ ಕ್ಲೀನಾಗಿತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ನಿಮ್ಗೆ ವೀಡಿಯೋ ಇಷ್ಟ ಆಗಿದ್ದರೆ ಶೇರ್, ಲೈಕ್, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದು ಮರಿಬೇಡಿ.